ಸುಳ್ಯ ಶಾಸಕಿ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನ ಪೋಸ್ಟ್ಗೆ ಸುಳ್ಯ ಬಿಜೆಪಿ ಖಂಡನೆ ವ್ಯಕ್ತಪಡಿಸಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ವೆಂಕಟೇಶ್ ಒಳಂಲಂಬೆ ಅವರು ಅವಹೇಳನ ಪೋಸ್ಟ್ ಮಾಡಿದವರನ್ನ ಬಂಧಿಸುವಂತೆ ಆಗ್ರಹಿಸಿದ್ದಾರೆ. ಇಲ್ಲದಿದ್ದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದವರು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಕುಮಾರಿ ಭಾಗೀರಥಿ ಮುರುಳ್ಯ ಇವರ ಬಗ್ಗೆ ಅವಹೇಳನಕಾರಿಯಾಗಿ ಒಂದು ವಾಟ್ಸಪ್ನಲ್ಲಿ, ಫೇಸ್ಬುಕ್ನಲ್ಲಿ ಒಬ್ಬ ಕ್ರಿಮಿನಲ್ ಮೊಕದ್ದಮೆ ವ್ಯಕ್ತಿಯಂತೆ ಕಾಣ್ತದೆ. ಯಾಕೆಂದರೆ ಆ ರೀತಿ ಬರಿಬೇಕಾದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಂದು ಸಮಾಜಘಾತಕವಾಗಿರ್ತಕ್ಕಂಥ ಒಂದು ಬರಹವನ್ನು ಬರೆಯುವ ಮೂಲಕ ಇಡೀ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇರತಕ್ಕಂಥ ಒಬ್ಬ ಸಾಮಾನ್ಯ ಪರಿಷ್ಠ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ಮಹಿಳಾ ಶಾಸಕರ ಬಗ್ಗೆ ಅವಹೇಳನಕಾರಿಯಾಗಿ ಶ್ರದ್ಧಾಂಜಲಿಯನ್ನು ಹಾಕಿರುವಂಥದ್ದು ಬರೀ ಶಾಸಕರಿಗೆ ಆಗಿರ್ತಕ್ಕಂಥ ಅವಮಾನ ಮಾತ್ರ ಅಲ್ಲ, ಕ್ಷೇತ್ರದ ಜನರಿಗೆ ಮಾಡಿರ್ತಕ್ಕಂಥ ಅವಮಾನ. ಅದರ ಜೊತೆಯಲ್ಲಿ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಒಂದು ಮಹಿಳೆಯರ ಒಂದು ಸ್ಥಾನಮಾನ ಕೊಡುವಂಥ ದೃಷ್ಟಿಯಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಮಾನ್ಯತೆಯ ಪರವಾಗಿ ಇವತ್ತು ಮಾನ್ಯ ಶಾಸಕರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಇವರಿಗೆ ಆಗಿರ್ತಕ್ಕಂಥ ಅಪಮಾನದಿಂದಾಗಿ ಇವತ್ತು ಸಾಮಾನ್ಯ ಜನರಿಗೆ ಕೂಡ ಇವತ್ತು ಬಹಳ ದೊಡ್ಡ ರೀತಿಯ ಸಮಸ್ಯೆಯನ್ನು ಎದುರಿಸುವಂಥ ದೃಷ್ಟಿಗೆ ಇದು ಹೋಗಿದೆ. ಇವತ್ತು ಕಾನೂನಾತ್ಮಕ ಒಂದು ವ್ಯವಸ್ಥೆಯಲ್ಲಿ ಮಾನ್ಯ SP ಅವರಿಗೆ ನಾವು ಮಹಿಳಾ ಮೋರ್ಚಾ ಮತ್ತು ಭಾಜಪದ ಕಡೆಯಿಂದ ಈಗ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ನಮಗೆ ಭರವಸೆ ಇದೆ, ಮಾನ್ಯ SP ಅವರು ಹೇಳಿದ್ದಾರೆ ತಕ್ಷಣವಾಗಿ ಅದನ್ನು ಪರಿಶೀಲಿಸಿ ನಾವು ಅದನ್ನು ಶೀಘ್ರವಾಗಿ ಬಂಧಿಸಿ ಅವನ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ತೇನೆ ಅಂತ ಹೇಳಿದ್ದಾರೆ. ನಾವು ಇಲ್ಲಿಗೆ ಬಿಡೋದಿಲ್ಲ ಇದನ್ನು. ಮುಂದಿನ ದಿವಸದಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡುವ ಬದಲಾಗಿ ತಕ್ಷಣ ಆ ವ್ಯಕ್ತಿಯನ್ನು ಬಂಧಿಸಿ ಅವನ ಮೇಲೆ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ಳಬೇಕು. ಆಗ ಸಮಾಜದಲ್ಲಿ ಅಶಾಂತಿ ಬರುವಂಥದ್ದು ಕಡಿಮೆ ಆಗ್ತದೆ, ಜೊತೆಗೆ ಆತ್ಮವಿಶ್ವಾಸದ ಮೂಲಕ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ.